ಆ ಮೂಮೆಂಟು, ಆ ಆ ಮ್ಯಾಚ್ ನನ್ನ ಲೈಫ್ದು ಟರ್ನಿಂಗ್ ಪಾಯಿಂಟ್, ನಾನು ಮರೆಯೋಕ್ಕೂ ಆಗಲ್ಲ. ಅವನ ಇನ್ನೊಬ್ಬ ಪ್ಲೇಯರ್ ಇಂಜರ್ ಆದ, ನಾನು ಒಳಗಡೆ ಬಂದೆ, ನಂದು ಆಟ ಚೆನ್ನಾಗಾಯಿತು. ಲಕ್ಕಿಲಿ ನೋಡೋರು ಯಾರು ಸೆಲೆಕ್ಟರ್ಸ್ ನೋಡಿದ್ದಾರೆ, ಅಪ್ರಿಷಿಯೇಟ್ ಮಾಡಿಬಿಟ್ಟು ನನ್ನ ನ್ಯಾಷನಲ್ ಕಮ್ ಅಂಡರ್ ಟ್ವೆಂಟಿ ಒನ್ಗೆ ಕರೆದ್ರು. ಮೂಳೆ ಆಯ್ತದೆ, ಹಲ್ಲು ಮುರಿತದೆ. ಸೊ ನಮ್ಮದು ಒಂದು ಸ್ವಲ್ಪ ಒಂದು ಎರಡು ಹೋಗಿದೆ. ಹಾಕಿ ಆ್ಯಸ್ ಅ ಸ್ಪೋರ್ಟ್ ಕೆರಿಯರಾಗಿ ತೊಗೊಳಕ್ಕೂ ತುಂಬ ಕಷ್ಟ. ಹೌದು ಮೇಡಮ್, ಕಾಲಲ್ಲಿ ಬಿದ್ದರೆ ಸ್ವಲ್ಪ ಗೊತ್ತಾಯ್ತದೆ.
ನಾರ್ಮಲ್ ವೆಯ್ಟೇ. ಹಾಂ, ಓ ಸರ್,
ಹಿಂಗೆ ಲೆಫ್ಟ್ ಲೆಫ್ಟ್ ಹ್ಯಾಂಡಲ್ಲಿ. ಹಾಂ, ಇದು ನೋಡಿ ಮೇಡಮ್, ವಿ ಥರ ಬರ್ಬೇಕು ಹಿಂಗೆ, ವಿ ವಿ ಇದು ಈ ಥರ ಪಾಯಿಂಟೆಡು.
ಲೆಫ್ಟ್ ಹ್ಯಾಂಡಲ್ಲಿ ಬಂದಿದೆ.
ಹಾಂ, ಸೊ ರೈಟ್ ಹ್ಯಾಂಡು ಲೂಸ್ ಇರ್ತದೆ, ಇದನ್ನ ತಿರುಗಿಸ್ಬೇಕು.
ಓಕೆ, ಹೀಗೆ
Right five thousand madam, basic madam.
basic ಹಂಗಾರೆ ಪ್ರೋ ಲೆವೆಲ್ ಎಷ್ಟು?
ಮೇಡಮ್ ಇದು ಟ್ವೆಂಟಿ ಫೈವ್ ತೌಸಂಡ್ ಮೇಡಮ್ ಇದು. ಇನ್ನು ತ್ರೀ ಡಿ ಸ್ಕಿಲ್ಸ್ ಅಂತ ಇದೆ. ಫಿಫ್ಟೀನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸು, ನಾಲ್ಕು quarters, so sixty minutes game. Game draw ಆದರೆ ಶೂಟೌಟ್ ಅಂತ ಇದೆ. So three four five six seven eight, so eight seconds ಒಳಗಡೆ ನೀವು ಸ್ಕೋರ್ ಮಾಡಿ. ಸೊ ಅದು ಪುಷರ್ ಮೇಡಮ್, ಅದು ಪುಷರು. ನಂದು ಇದು ಸ್ಟಾಪಿಂಗ್, ಇದು ಒಂದು ಸ್ಕಿಲ್ ಇದು. ಹಿಂಗೆ ಮಾಡಿದ್ರೆ ನಿಮಗೆ ನೀರು ಬರ್ತದೆ. ಈಗ ಸ್ವಲ್ಪ ನೀರು ಡ್ರೈ ಆಗಿದೆ,
ಆಗ ಕ್ರಿಕೆಟ್ ಆದರೆ ಎಲ್ಲ ಆಡ್ತಾರೆ, ಹಾಕಿ ಟ್ರೈನ್ ಆದವ್ರು ಮಾತ್ರ ಆಡಬೇಕು ಹಂಗಾಗಿ.
ಭಾರತೀಯ ಹಾಕಿ ಆಟ ತಂಡದಲ್ಲಿ ಭಾಗವಹಿಸಿದಂಥ ನಮ್ಮ ಹೆಮ್ಮೆಯ ಕನ್ನಡಿಗರಾದಂಥ ವಿಕ್ರಮ್ ಕಾಂತ್. ಪ್ರಾಕ್ಟೀಸ್ ಮಾಡಿ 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 ನಿಮಗೆ ಸ್ಟ್ರಾಂಗ್ ಬಂದಿರುತ್ತೆ.
ಮಾಡಿ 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 ಬರ್ತದೆ. ಹೌದು ಮೇಡಮ್.
ಓಕೆ,
ಸೊ ಅದು ಕೇಳ್ತೀವಿ, ಈ ಸ್ಪೋರ್ಟು ಸುಮಾರು ಜನ ಹೇಳಿದ್ರೆ ನ್ಯಾಚುರಲಿ ಬಂದ್ಬಿಡ್ತದೆ ಅವ್ರಿಗೆ. ಯಾರಿಗೆ ಕಲಿಸ್ಬೇಕು ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳ್ತಾರೆ for them to pick up the sport. ನಾವೆಲ್ಲ ಅದೇ ಹೇಳ್ದಂಗೆ ಕೊಡಗಲ್ಲಿ ಇವರು ಹಾಸನಲ್ಲಿ ಆಡ್ತಾರೆ, ಮಕ್ಕಳು ಆಡ್ತಾರೆ, ನ್ಯಾಚುರಲಿ ಬಂದ್ಬಿಡ್ತದೆ. ಸೊ ನಮಗೆ ಸ್ಮೂತಾಗಿ ಬಂದ್ಬಿಡ್ತದೆ.
ಹ್ಞೂ ಹ್ಞೂ
ನಮಗೆ ಆ ಟೈಮ್ ಸೊಂಟ ನೋವು ಅದೆಲ್ಲ ಬರೋಕ್ಕಿಲ್ಲ. ಬಟ್ ಯಾರು ಕಲ್ಸೋಕೆ ಹೋಗ್ತೀವಲ್ಲ, ಟೀಚ್ ಮಾಡೋಕೆ ಹೋಗ್ತೀವಿ, ಅವ್ರಿಗೆ it is a ಹೊಸ್ದಾಗಿ, ಯಾಕಂದರೆ ಅವರು ಕ್ರಿಕೆಟ್ ಆಡಿರ್ತಾರೆ ಚಿಕ್ಕವರಲ್ಲಿ, ಬ್ಯಾಡ್ಮಿಂಟನ್ ಆಡಿರ್ತಾರೆ.
ಹೊಸ್ದಾಗಿ
ಸೊ ಅದೆಲ್ಲ ಸ್ವಲ್ಪ ಈಸಿ, ಯಾಕಂದರೆ you are not bending. But ಅದರಲ್ಲೂ ಅಷ್ಟೇ ಶ್ರಮ ಇದೆ ಅವ್ರವ್ರ ಲೆವೆಲ್ಸಲ್ಲಿ. But hockey as a sport ಕೆರಿಯರಾಗಿ ತೊಗೊಳಕ್ಕೂ ತುಂಬ ಕಷ್ಟ. ಆ ಕಲಿಯೋದು ಇದೆಯಲ್ಲ ತುಂಬ ಕಷ್ಟ ಮೇಡಮ್.
ಹ್ಞೂ ಹ್ಞೂ ಹಾಕಿ ಸ್ಟಿಕ್ ಇದೆಯಲ್ಲ, ಇದನ್ನ ಯಾವ ರೀತಿ ಇಟ್ಕೊಬೇಕು?
ಮೇಡಮ್ ಲೆಫ್ಟ್ ಹ್ಯಾಂಡ್ ಮೇಲ್ಗಡೆ ಈಗ ಹಿಂಗೆ ಸ್ಟಿಕ್ ಇಟ್ಕೊಂಡು ಮೇಡಮ್, ಹಿಂಗೆ ಹಿಂಗೆ ಲೆಫ್ಟ್ ಲೆಫ್ಟ್ ಹ್ಯಾಂಡಲ್ಲಿ. ಹಾಂ, ಇದು ನೋಡಿ ಮೇಡಮ್, ವಿ ಥರ ಬರ್ಬೇಕು ಹಿಂಗೆ, ವಿ ವಿ ಇದು ಈ ಥರ ಪಾಯಿಂಟೆಡು.
ಲೆಫ್ಟ್ ಹ್ಯಾಂಡಲ್ಲಿ ಬಂದಿದೆ.
ಹಾಂ, ಸೊ ರೈಟ್ ಹ್ಯಾಂಡು ಲೂಸ್ ಇರ್ತದೆ, ಇದನ್ನ ತಿರುಗಿಸ್ಬೇಕು.
ಓಕೆ, ಹೀಗೆ.
ರೈಟ್ ರೈಟ್ ಹ್ಯಾಂಡ್ ಲೂಸ್ ಇರ್ತದೆ, ಲೂಸು.
ಹ್ಞೂ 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 Okay okay
ಲೆಫ್ಟ್ ಹ್ಯಾಂಡ್ ಟೈಟ್ ಇರ್ತದೆ. left hand tight ಮಾಡಿ, ರೈಟ್ ಹ್ಯಾಂಡ್ ಬಿಟ್ಬಿಡಿ, ಹಿಂಗೆ ಮಾಡಿ ಮೇಡಮ್. ಹಾಂ, ಸೊ ನೋಡಿ ಇದು ತಿರುಗ್ತಾ ಇದೆ ನೋಡಿ.
ಓಕೆ
ಸೊ ಇದೇ ಡ್ರಿಬ್ಲಿಂಗು.
ಓಕೆ ಇನ್ನು ಬೇರೆ ಇನ್ನೇನು ಟ್ರಿಕ್?
ಇನ್ ಇನ್ ಮೇಡಮ್ ಇನ್ನು ತ್ರೀ ಡಿ ಸ್ಕಿಲ್ಸ್ ಅಂತ ಇದೆ.
ಇದು ತ್ರೀ ಡಿನಾ?
ಹಾಂ, ಸೊ ಇಷ್ಟು ರೈಸ್ ಮಾಡಿದ್ರಲ್ಲ, ತ್ರೀ ಡಿ ಸ್ಕಿಲ್ಸ್ ಅಂದರೆ ನಾವು ಏರಲ್ಲಿ ಜಗಲ್ ಮಾಡ್ತೀವಲ್ಲ, ಅದು ತ್ರೀ ಡಿ ಅಂತಾರೆ.
ಓಕೆ, ಹಾಂ ಹಾಂ
ಲಿಫ್ಟಿಂಗ್ ಬಾಲ್ಸು, ಫ್ಲಿಕ್ ಬಾಲು, ಸ್ಕೂಪ್ ಮಾಡ್ತೀವಿ ನಾವು, ಸಿ ಏರಿಯಲ್ ಬಾಲು ಮಾಡ್ತೀವಿ.
ಓಕೆ.
ಸೊ ಇದೆಲ್ಲ ಗೇಮ್ದು ಪಾಸಿಂಗ್ ಆಸ್ಪೆಕ್ಟ್ಸ್ ಎಲ್ಲ.
ಹಾಕಿಲಿ ಎಷ್ಟು ಜನ ಆಟ ಆಡ್ತಾರೆ ಒಂದು ತಂಡದಲ್ಲಿ?
Total members eighteen eighteen madam. ಎರಡು ಗೋಲ್ ಕೀಪರ್ ಇರ್ತಾರೆ.
ಓಕೆ.
ಗ್ರೌಂಡಲ್ಲಿ ಲೆವೆನ್ ಮೆಂಬರ್ಸ್ ಎಕ್ಸ್ಟ್ರಾ ಬಾಕಿ it's total eighteen members, eleven seven ಹೊರಗಡೆ ಇರ್ತಾರೆ ಮೇಡಮ್.
ಓಹ್ ಓಕೆ. ಅಂದರೆ ಎಷ್ಟು ಇವಾಗ ಕ್ರಿಕೆಟೆಲ್ಲ ಅಂದರೆ ಸಿಕ್ಸ್ ಬಾಲು ಒಂದು ಓವರು.
ಸೊ ಇಲ್ಲಿ ಈಗ sixty minutes game, fifteen fifteen minutes ನಾಲ್ಕು ಕ್ವಾರ್ಟರ್ಸ್ ಇದೆ ಮೇಡಮ್.
ಇಲ್ಲಿ ಓಕೆ, ಹಾಂ ಹಾಂ, ಮಿನಿಟ್ಸ್ ಪ್ರಕಾರ.
ಹೌದು, ಫಿಫ್ಟೀನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸು ನಾಲ್ಕು quarters. So sixty minutes game. Game draw ಆದರೆ ಶೂಟೌಟ್ ಅಂತ ಇದೆ.
ಹ್ಞೂ, ಶೂಟೌಟ್ ಹೇಗೆ?
ಶೂಟೌಟು ಮೇಡಮ್ ಏಯ್ಟ್ ಸೆಕೆಂಡ್ಸ್ ಅಂತ ಇದು ಮಾಡ್ತಾರೆ ಮೇಡಮ್. ಕ್ಯಾರಿ ಮಾಡು within eight seconds goal keeper ಇರ್ತಾರೆ, ನೀವು ಇರ್ತೀರಾ.
ಓಕೆ,
ಸೊ ಡಾಜ್ ಮಾಡಿ ಸ್ಕೋರ್ ಮಾಡಬೇಕು.
ಏಯ್ಟ್ ಸೆಕೆಂಡಲ್ಲಿ ಡ್ರಾ ಆದರೆ ಇವಾಗ ಒಂದು ಡೆಮೋ ತೋರಿಸ್ಬೋದಾ?
ಹೌದು ಮೇಡಮ್, ಹೌದು, ತೋರಿಸ್ಬೋದು.
ಏಯ್ಟ್ ಸೆಕೆಂಡಲ್ಲಿ ಹೇಗೆ ಅಂದರೆ ಏಯ್ಟ್ ಸೆಕೆಂಡಲ್ಲೇ ಒಂದು ದೇಶದ್ದು ಒಂದು ನಿರ್ಧಾರ ನಿಂತಿರುತ್ತೆ ಡ್ರಾ ಆಗಿಬಿಟ್ರೆ.
ತಗೋ ಗೋಲ್ ಕೀಪರ್ ಆಗು. ಹೌದು ಮೇಡಮ್, ಡ್ರಾ ಆದರೆ ಫೈವ್ ಫೈವ್ ಚಾನ್ಸಸ್ ಸಿಗ್ತದೆ ಬೋತ್ ಟೀಮ್ಸ್ಗೆ.
ಹಾಂ, ಓಕೆ. ಅಂದರೆ ಇದರಲ್ಲೂ ಅಲ್ಲಿ ಗೋಲ್ ಕೀಪರ್ ಬರ್ತಾರೆ, ಇನ್ನೆಲ್ಲ ಪ್ಲೇಯರ್ಸ್.
ಗೋಲ್ ಕೀಪರ್ ಬರ್ತಾರೆ, ಹೌದು, ಇನ್ನೆಲ್ಲ players.
Okay
Go. So three four five six seven eight. So eight seconds ಒಳಗಡೆ ನೀವು ಸ್ಕೋರ್ ಮಾಡಬೇಕು. ಏಯ್ಟ್ ಸೆಕೆಂಡ್ಸ್ ನಂತರ ಫೌಲ್ ಆಗಿಬಿಡ್ತದೆ.
ಓಕೆ, ಇವಾಗ ಇವ್ರು ವಿನ್ ಆದರು, ನಿಮ್ಮ ಟೀಮ್ ಅವ್ರು ವಿನ್ ಆದರು.
ಹೌದು ಹೌದು ಹೌದು.
ಇವಾಗ ನೀವು ಯಾವ್ದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ರೆ? ನೀವು ಜಾಸ್ತಿ ಗೋಲ್ ಕೀಪರ್ ಆಗಿ ನಿಂತ್ಕೊಳ್ತಿದ್ರ ಅಥವಾ ಪ್ಲೇಯರ್ಸ್ ಆಗಿ ನಿಂತ್ಕೊಳ್ತಿದ್ರ?
ಇಲ್ಲ ಮೇಡಮ್, ನಾವು ಪ್ಲೇಯರ್ಸು ಇಲ್ಲ, ರೊಟೇಟ್ ಅಲ್ಲ.
ಹೇಗೆ ರೊಟೇಟ್?
ಸೊ ಅಗೇನ್ ಇದರಲ್ಲೂ ಸ್ಪೆಷಲಿಸ್ಟ್ ಸ್ಕಿಲ್ಸ್ ಅಂತ ಇರ್ತದೆ. ಸೊ ನಾನು ಪೆನಲ್ಟಿ ಕಾರ್ನರ್ ಒಂದು ಆಸ್ಪೆಕ್ಟ್ ಗೇಮ್, ಪೆನಲ್ಟಿ ಕಾರ್ನರ್ ಅಂತ ಯಾಕೆ ಗೋಲ್ ಫುಟ್ಬಾಲಲ್ಲಿ ನೋಡಿದ್ದೀರಾ, ಪೆನಲ್ಟಿ ಕಾರ್ನರ್ ಇರ್ತಾರೆ, ಕಾರ್ನರ್ಸಿಂದ ತೊಗೊಳ್ತಾರೆ. ಸೊ ಹಾಕಿಯಲ್ಲೂ ಪೆನಲ್ಟಿ ಕಾರ್ನರ್ ಇದೆ. ಸೊ ನಂದು ರೋಲು ಆ ಬಾಲ್ನ ಸ್ಟಾಪ್ ಮಾಡೋದಿದೆ, ಅದು ನನ್ನ role. So penalty corner stopper ಆಗಿದ್ದೆ ನಾನು.
ಓಕೆ.
ಸೊ ಅದರಲ್ಲಿ ಎಕ್ಸ್ ಎಕ್ಸ್ಪರ್ಟ್ ಆಗಿದ್ದೆ ನಾನು. ಸೊ ಲೈಕ್ ವೈಸ್ ಡ್ರ್ಯಾಗ್ ಫ್ಲಿಕರ್ ಅಂತ ಇರ್ತಾರೆ. ಸೊ ಅವ್ರು ಡ್ರ್ಯಾಗ್ ಮಾಡ್ತಾರೆ ಗೋಲ್ ಹೊಡೆಯೋದು. ಸೊ ಅದೊಂದು ಅಗೇನ್ ಸ್ಪೆಷಲಿಸ್ಟ್ ಸ್ಕಿಲ್. ಒಬ್ಬ ಪುಷರ್ ಇರ್ತಾನೆ, ಪುಷರ್ ಪುಷ್ ಮಾಡ್ತಾನೆ ಬಾಲು, ಸ್ಟಾಪರ್ ಸ್ಟಾಪ್ ಮಾಡ್ತಾನೆ, ಡ್ರ್ಯಾಗ್ ಫ್ಲಿಕರ್ ಡ್ರ್ಯಾಗ್ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
So one in important aspect ಗೇಮ್ದು ಒಂದು ಗೋಲ್ ಆಗೋಕ್ಕೆ ಮೇಡಮ್. ಅದು ಬೇಕಾದರೆ ನಾವು ಮಾಡೋಣ ಮೇಡಮ್.
ಓಕೆ, ಡೆಮೋ ತೋರಿಸಿ. ಇಲ್ಲಿರೋರು ಇವಾಗ ಜಾಸ್ತಿ ಬರ್ತಾ ಇರೋದೆಲ್ಲ ಕೊಡಗಿನವರೇನಾ?
ಕೊಡಗಿನವ್ರು ಇದ್ದಾರೆ, ಹಾಸನಿಂದ ಇದ್ದಾರೆ ಮೇಡಮ್. ಹಾಸನು ಒಳ್ಳೆ ಬೆಲ್ಟ್ ಮೇಡಮ್. ಹಾಸನು, ಕೊಡಗು, ನಾರ್ತ್ ಕರ್ನಾಟಕ ಅಲ್ಲ, ಹುಬ್ಳಿ, ಬೆಳಗಾವಿ ಎಲ್ಲ ಚೆನ್ನಾಗಿ ಬರ್ತಾರೆ ಮೇಡಮ್. ಸೊ ಅದು ಪುಷರ್ ಮೇಡಮ್, ಅದು ಪುಷರು. ನಂದು ಇದು ಸ್ಟಾಪಿಂಗ್, ಇದು ಒಂದು ಸ್ಕಿಲ್ ಇದು.
ಓಕೆ, ಗೊತ್ತಾಯ್ತು. ಇವಾಗ ಅವರು ಪುಷ್ ಪುಷ್ ಮಾಡ್ತಾರೆ, ನೀವು ಸ್ಟಾಪ್ ಮಾಡಿ ಇವರು ಗೋಲ್ ಕೀಪರ್ ಹತ್ರ ಗೋಲ್ ಹೊಡಿಯೋದು.
ಗೋಲ್ ಹೊಡಿತಾರೆ. ಹೌದು ಹೌದು ಹೌದು
ಓಕೆ, ಓ ಗ್ರೇಟ್. ಈ ರೀತಿ ಎಲ್ಲ ಟ್ರಿಕ್ಸ್ ಯೂಸ್ ಮಾಡಬೇಕಾಗುತ್ತೆ.
ಹೌದು. ಸೊ ಈ ಮೂರು
ಈ ನಡುವೆ ಯಾರಾದರೂ ಎದುರಾಳಿ ಬಂದ್ರೂ ನಿಮಗೆ ಎಫೆಕ್ಟ್ ಆಗುತ್ತೆ.
ಮೇಡಮ್ ಫೈವ್ ಮೆಂಬರ್ಸ್ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ರನ್ನಿಂಗು.
ಓಕೆ.
ಅದು ಅವ್ನು ಪುಷ್ ಮಾಡಿದಾಗ ಅಲ್ಲಿಂದ ಫೈವ್ ಮೆಂಬರ್ಸ್ ರನ್ನಿಂಗ್ ಬರ್ತಾರೆ. ಒಂದು goal keeper plus two players ಅವ್ರು ಡಿಫೆಂಡ್ ಮಾಡೋಕ್ಕೆ ಬರ್ತಾರೆ. ಸೊ ನೀವು ವೀಡಿಯೋಸ್ ನೋಡೋದಾದ್ರೆ ಗೊತ್ತಾಯ್ತದೆ ಎಷ್ಟು ಡೇಂಜರಸ್ ಇದೆ. ಯಾಕಂದರೆ ಯಾವ ಸ್ಪೀಡಲ್ಲಿ ಬಾಲ್ ಹೋಗ್ತದೆ, ಯಾವ ಸ್ಪೀಡಲ್ಲಿ ಬಾಲ್ ಹೋಗ್ತದೆ, around one fifty two hundred kilometre ಸ್ಪೀಡಲ್ಲಿ ಹೋಗ್ತದೆ. ಸೊ ಲಿಟ್ರಲಿ ನಿಮ್ಮದು ಶಿನ್ಗಾರ್ಡ್ ಇರ್ತದೆ, ಮತ್ತು ಸ್ವಲ್ಪ ಪ್ರೊಟೆಕ್ಟಿವ್ ಗೇರ್ ಇರ್ತದೆ, ಗ್ಲೌಸ್ ಹಾಕ್ಕೊಂಡಿರ್ತೀರ, ಒಂದು ಮಾಸ್ಕ್ ಹಾಕ್ಕೊಂಡಿರ್ತೀರ. ಈಗ ಬಂದಿದೆ ಅಲ್ಲ, ಮುಂಚೆ ಎಲ್ಲ ಇತ್ತಿಲ್ಲ ಮೇಡಮ್. ಮುಂಚೆ ನಾವು ಜಸ್ಟ್ ಓಡ್ತಾ ಇದ್ವಿ.
ಅಷ್ಟೇ.
ಸೊ ಅದನ್ನ ನೀವು ಬಾಲ್ನ ಪ್ರೊಟೆಕ್ಟ್ ಮಾಡಬೇಕು. ಸೊ ಆಲ್ಸೋ ಡೇಂಜರಸ್ ಸ್ಪೋರ್ಟು.
ಮತ್ತೆ ಆ ಬಾಲ್ ಏನಾದರೂ ಮಿಸ್ ಆಗಿ ನಿಮ್ಮ ಲೆಗ್ಗಿಗೆ ಏನಾದರೂ ಟಚ್ ಆಗಿಬಿಟ್ರೆ?
ಹೌದು ಮೇಡಮ್, ಬಿಡ್ತದೆ ಮೇಡಮ್.
ಏಕೆಂದರೆ ಅವರು ಕೊಡಿಲ್ಲ, ಸ್ಟಿಕ್ ನೋಡಿದೆ ಬೆಂಡಾಗ್ಬಿಟ್ಟಿದೆ ಆ ಸ್ಟಿಕ್ಕೇನೆ.
ಮೇಡಮ್ ಈ ಮುಂಚೆ ವುಡನ್ ಸ್ಟಿಕ್ ಮೇಡಮ್, ಈಗೆಲ್ಲ ಇದು composite sticks madam.
Okay.
So ಕಾಂಪೋಸಿಟಿಂದ ಮಾಡಿರೋದು. This are very strong, ಹಂಗೆ ಈಸಿಲಿ ಮುರಿಯೋಕ್ಕಿಲ್ಲ. ಆ್ಯಂಡ್ ಆಲ್ಸೋ ಡೇಂಜರಸ್, ಯಾಕೆ ತುಂಬ ಏಟ್ ಪೆಟ್ಟು ಬೀಳ್ತದೆ.
ಹ್ಞೂ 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 ಹ್ಞೂ
ಸೊ ಮುಂಚೆ ವುಡನ್ ಸ್ಟಿಕ್ಸ್ ಇರ್ತಾಯಿದ್ರು, ನಾವು ಕೆರಿಯರ್ ಸ್ಟಾರ್ಟ್ ಮಾಡುವಾಗ ವುಡನ್ ಸ್ಟಿಕ್ಸಲ್ಲಿ ಇರ್ತಾಯಿತ್ತು.
ಓಕೆ.
ಈವನ್ ಪ್ರೊಟೆಕ್ಟಿವ್ ಗೇರ್ ಅಷ್ಟಿತ್ತಿಲ್ಲ. ಈಗ ಪೆನಲ್ಟಿ ಕಾರ್ನರಲ್ಲಿ ತುಂಬ ಪ್ರೊಟೆಕ್ಟಿವ್ ಗೇರ್ಸ್ ಬಂದ್ಬಿಟ್ಟಿದೆ, ಗ್ಲೌಸ್ ಬಂದ್ಬಿಟ್ಟಿದೆ. ಸೊ ನಿಮ್ಮ ಕೈಯಲ್ಲಿ ಏಟ್ ಬೀಳೋಕ್ಕಿಲ್ಲ.
ಹ್ಞೂ
ನಕಲ್ ಗಾರ್ಡ್ಸ್ ಬಂದ್ಬಿಟ್ಟಿದೆ, ಇಲ್ಲಿ ಎಲ್ಲ ಏಟ್ ಬೀಳೋಕ್ಕಿಲ್ಲ. ಸೊ ಅಲ್ಲಿ ನಿಂತಾಗ ಫೇಸ್ ಮಾಸ್ಕ್ ಇರ್ತೀರಾ, ಸೊ ಹಂಗೆ.
ಆ ಬಾಲು ಹಾಗಾದ್ರೆ ಅಸ್ ಅಕಸ್ಮಾತ್ ಇವಾಗ ಟ್ರೈನಿಂಗ್ ಮಾಡಬೇಕಾದ್ರೆ ಯಾವಾಗಲೂ ರೆಗ್ಯುಲರ್ ಆಗಿ ಎಲ್ಲನೂ ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡೋಕ್ಕಾಗಲ್ಲ, ವೇರ್ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ಏನಾದ್ರು ಮಿಸ್ ಆಗಿ ಬಾಲ್ ಏನಾದ್ರು ಬಿದ್ದರೆ ಮೂಳೆ ಏನಾದ್ರೂ ಕ್ರ್ಯಾಕ್ ಆಗುತ್ತಾ?
ಹೌದು ಮೇಡಮ್, ಲೈಕ್ ಮೂಳೆ ಆಯ್ತದೆ, ಹಲ್ಲು ಮುರಿತದೆ. ಸೊ ನಮ್ಮದು ಒಂದು ಸ್ವಲ್ಪ ಒಂದು ಎರಡು ಹೋಗಿದೆ.
ಓ
ಸೊ ಸೊ it ಯಾಕಂದರೆ ಮೇಡಮ್ ಇದು ತುಂಬ ಪ್ರೆಡಿಕ್ಟೇಬಲ್ ಗೇಮ್ ಅಲ್ಲ.
ಸರ್, ನಿಮ್ಮದು ನಿಜ ಎರಡು ಹೋಗಿದೆ.
ಸೊ ಫಾರ್ ಇನ್ಸ್ಟೆನ್ಸ್ ನಾವು ಯಾಕೆ ನಿಮಗೆ ಸೈಡ್ ಹೋಗಂತ್ರಿ, ಈಗ ಅವ್ನು ಪುಷ್ ಮಾಡ್ದ, ನನ್ನ ಕೈಲಿ ಸ್ಟಾಪ್ ಆಗಿಲ್ಲ, ಆ ಬಾಲ್ ರೈಸ್ ಆಗಿ ನಿಮ್ಮ ಫೇಸ್ಗೆ ಬೀಳ್ಬೋದು ಅಥವಾ ಬಾಡಿಗೆ ಬೀಳ್ಬೋದು. So it is dangerous. Game ಆಡುವಾಗ there is no protective gear, ಬರೀ ಒಂದು ಶಿನ್ ಗಾರ್ಡ್ ಅಂತ ಹಾಕ್ತೀವಿ ಅಂತ. So there is no protective gear, so it is a dangerous sport.
ಯಾವಾಗ ಸರ್ ಅಲ್ಲಿ ಮುರಿತು? ಯಾವ ಅಲ್ಲಿ ಮುರಿದೋಯ್ತು ಸರ್?
ಇದೆ ಮೇಡಮ್, ಇದೆ ಮೇಡಮ್, ಮುಂದೆದು ಒಂದು ಮುರಿದಿದೆ.
ಎಲ್ಲಿ ಸರ್?
ಬಟ್ ಈಗ ಗಮ್ ಗಾರ್ಡ್ಸು ಬಂದಿದೆ ಈಗ. ಸೊ ಈಗ ಪ್ರೊಟೆಕ್ಟಿವ್ ಗಮ್ ಗಾರ್ಡ್ಸ್ ಇದೆ. ಸೊ ಈಗ ನಾವು ಯೂಸ್ ಮಾಡ್ತಾ ಇದ್ವಿ, ಬಟ್ ಮುಂಚೆ ಇತ್ತಿಲ್ಲ.
ಹಾಕಿ ಗೇಮ್ ಆಡೋಕ್ಕೋಗಿನೇ ನಿಮ್ಗೆ ಅಲ್ಲಿ ಮುರಿದೋಗಿದ್ದು.
ಹೌದು ಹೌದು ಮೇಡಮ್, ಹೌದು.
ಎಲ್ಲಿ ಸರ್?
ನಾನು I think ಯುರೋಪಲ್ಲಿ ಒಂದು ಟೂರ್ನಮೆಂಟ್ ಆಡ್ತಾಯಿದ್ದೆ. ಸೊ ಒಂದು ಬಾಲ್ ಡಿಫ್ಲೆಕ್ಟ್ ಆಯಿತು ಜನರಲ್ ಆಡುವಾಗ, ಸೊ ಆಗ ಒಂದು ಮುರಿದೋಯ್ತು. ಸೊ ಆಮೇಲೆಯಿಂದ ನಮಗೆ ಓಕೆ ಪ್ರೊಟೆಕ್ಟಿವ್ ಗೇರ್ಸ್ ಎಲ್ಲ ಹಾಕಬೇಕು ಅಂತ ಅಷ್ಟು ಇಂಪಾರ್ಟೆಂಟು ಹಾಕಿಗೆ ಅಂತ. ಸೊ ಬಟ್ ಇನ್ನೂ
ಕೊಡಿಲಿ ಬಾಲು, ಬಾಲ್ ನೋಡೋಣ ಎಷ್ಟು ವೆಯ್ಟ್ ಇದೆಯಾ ಅದೇನಾದರೂ. ನಾರ್ಮಲ್ ವೆಯ್ಟೇ.
ಹೌದು ಮೇಡಮ್, ಕಾಲಲ್ಲಿ ಬಿದ್ದರೆ ಸ್ವಲ್ಪ ಗೊತ್ತಾಯ್ತದೆ
ಹಾಂ. ಓ ಸರ್, ನನಗೆ ಇವಾಗ ನಿಮ್ದು ಅಲ್ಲಿ ಮುರಿದೋಯ್ತಾ?
ಅಲ್ಲ, ಗೊತ್ತಾಗಬೇಕಲ್ಲ ಎಷ್ಟೇ ಬೀಳ್ತದೆ ಅಂತ. ಇದು ಮೆಲ್ಲೆ ಹೊಡೆದೆ ಮೇಡಮ್, ಜೋರಾಗಿ ಬರ್ತದೆ ಬಾಲು.
ನಿಜವಾಗ್ಲೂ ಪೆಟ್ಟಾಯ್ತು ಸರ್. ಮೆಲ್ಲೆ ಹೊಡೆದೆ ಅಂತ ಹೇಳ್ತಾ ಇದ್ದೀರಾ ಸರ್. ಏನು ಮಾಡಿದೆ, ಅವರಲ್ಲಿ ಮುರಿದೋಗಿದ್ದೆ ಮೇಡಮ್ ಕೇಳಿಬಿಟ್ರು ಅಂತ ಹೇಳಿ ನನಗೆ ಇವಾಗ ಕಾಲು ಮುರಿದು ಕಳ್ಸೋದಕ್ಕೆ ಡಿಸೈಡ್ ಮಾಡಿಬಿಟ್ಟಿದ್ದಾರೆ ಸರ್.
ಇಲ್ಲ ಮೇಡಮ್, I mean ಹೌದು ಮೇಡಮ್.
ನಿಜ ಪೆಟ್ಟಾಗುತ್ತೆ,
ಸೊ
ನಿಜ ಪೆಟ್ಟಾಗುತ್ತೆ. ಅಂದರೆ ಅಷ್ಟು ವೆಯ್ಟ್ ಇಲ್ಲ, ಆದರೆ ಒಳಗಡೆ ಏನು ಯಾವ್ದ್ರಿಂದ ಮಾಡಿರ್ತಾರೆ ಏನಾದರೂ ಐಡಿಯಾ?
ಹೌದು ಹೌದು ಮೇಡಮ್. ಮೇಡಮ್ ಇದು ಸೇಮ್ ನಾರ್ಮಲ್ ಕಾಕ್ ಇರ್ತದೆ, ಬಟ್ ಈ ಮೆಟೀರಿಯಲ್ ಇದೆಯಲ್ಲ ಮೇಡಮ್, ಇದು ಅಗೇನ್ ಪ್ಲಾಸ್ಟಿಕ್ ಎಲ್ಲ ಸೇರ್ಬಿಟ್ಟು ಒಳ್ಳೆ ಹಾರ್ಡಿಂದ ಮಾಡಿರ್ತಾರೆ madam.
ಹ್ಞೂ. Okay
yeah, so plus ನೀವು ನೋಡಿ ಗ್ರೌಂಡಲ್ಲಿ ನೀರಿರೋದು ಇಂಪಾರ್ಟೆಂಟು. ಹಿಂಗೆ ಮಾಡಿದ್ರೆ ನಿಮಗೆ ನೀರು ಬರ್ತದೆ. ಈಗ ಸ್ವಲ್ಪ ನೀರು ಡ್ರೈ ಆಗಿದೆ, ನೀವು ನೋಡಿದ್ರೆ ಸ್ವಲ್ಪ ಏರಿಯಾಸ್ ನೋಡಿ ಸ್ವಲ್ಪ ಡ್ರೈ ಆಗಿ ಕಾಣ್ತದೆ ನಿಮಗೆ, ಅಲ್ಲಿ ನೋಡಿ ಡ್ರೈ ಆಗಿದೆ.
ಓಕೆ.
ಬಟ್ ಅದರ್ವೈಸ್ ವಾಟರಿಂಗ್ ಮಾಡೇ ಆಡಬೇಕು.
ಏನಕ್ಕೆ reason?
Astroturf Astroturf this is artificial grass ಥರ ಆಸ್ಟ್ರೋಟರ್ಫು.
ಓಕೆ.
ಸೊ ಡ್ರೈ ಇದ್ದರೆ ತುಂಬ ಬೌನ್ಸ್ ಇರ್ತದೆ, ನೀರಿದ್ರೆ ಸ್ವಲ್ಪ ಮಾಯಿಸ್ಟ್ ಇರ್ತದೆ, the ball will not rise, ಯಾಕಂದರೆ ಬಾಲು ತುಂಬ ಹಾರ್ಡಿದೆ.
ಹ್ಞೂ ಹ್ಞೂ ಹ್ಞೂ.
ಸೊ ಅದರಿಂದ ರೈಸ್ ಆಗೋಕ್ಕಿಲ್ಲ. ಸೊ ಅದರಿಂದ ವಾಟರ್ ಇದ್ದರೆ ಅಷ್ಟು ಬೌನ್ಸ್ ಇರೋಕ್ಕಿಲ್ಲ, ಸ್ವಲ್ಪ ಗ್ರೌಂಡಾಗಿರ್ತದೆ.
ಓಕೆ.
ಕಮ್ಮಿ ನೀರಿದ್ರೆ ನೋಡಿ ಬೌನ್ಸ್ ಸ್ವಲ್ಪ ಹೋಗ್ತದಲ್ಲ, ಹಂಗೆ ಹೋಗ್ತದೆ.
ಫಸ್ಟ್ ಟೈಮು ನೀವು ನ್ಯಾಷನಲ್ ಟೀಮಲ್ಲಿ ಸೆಲೆಕ್ಟ್ ಆಗಿದ್ದು ಹೇಗೆ, ಯಾವ ರೀತಿ, ಎಷ್ಟನೇ ವಯಸ್ಸು ಅವಾಗ ನಿಮಗೆ?
ಜೂನಿಯರಲ್ಲಿ ಇದ್ದಾಗ ನಾವು ಯಾವಾಗ ಸ್ವಲ್ಪ ದೊಡ್ಡ ಟೀಮಲ್ಲಿ ಆಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಯಾವಾಗ ನಮಗೆ ಜೂನಿಯರ್ ಇದ್ದಾಗ ನಾವು ಏಯ್ಟೀನ್ ನೈನ್ಟೀನ್ ಇದ್ದಾಗ ನಾವು ಸ್ವಲ್ಪ ದೊಡ್ಡ ಟೀಮಲ್ಲಿ ಆಡೋಕ್ಕೆ ಸ್ಟಾರ್ಟ್ ಆದ್ವಿ. ಆಗ ನಮ್ಮ ಗೇಮ್ ಸ್ವಲ್ಪ ರೆಕಗ್ನೈಸ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಪೊಟೆನ್ಷಿಯಲ್ ಇದೆ ಹುಡುಗರಿಗೆ.
ನಿಮ್ಮ ಥರನೇ ಸಾವಿರಾರು ಜನ ಇದ್ರು, ಅದ್ರಲ್ಲಿ ನಿಮ್ಮನ್ನೇ ಸೆಲೆಕ್ಟ್ ಮಾಡ್ಕೊಬೇಕು.
ಮೇಡಮ್, ಒಂದು ಬ್ಯಾಚಲ್ಲಿ ಅಥವಾ ಒಂದು ಗ್ರೂಪಲ್ಲಿ same practice, same skill set ಎಲ್ಲರ ಕೈಲಿ ಇರ್ತದೆ. But I think luck factor ಇದೆಯಲ್ಲ ಮೇಡಮ್, ಇಲ್ಲಿ ವರ್ಕ್ ಆಯ್ತದೆ. I think that is where ಆ ಟೈಮು ನಮಗೆ ಕೊಟ್ಟಿರೋ ಆ ಫೈವ್ ಮಿನಿಟ್ಸ್ ಆಪರ್ಚುನಿಟಿಯಲ್ಲಿ ಅದು ಏನು ನಾವು ಬೇರೆಯವ್ರು ನಮ್ಮಲ್ಲಿ ನೋಡ್ತಾರೆ, that makes a difference. Selectors ಕೂತಿರ್ತಾರೆ, ಸೊ ಮೇ ಬಿ ಸಿಕ್ಸ್ಟಿ ಮಿನಿಟ್ಸ್ ನಮ್ಮನ್ನ ನೋಡಿರೋಕ್ಕಿಲ್ಲ, ಬಟ್ ಆ ಫೈವ್ ಮಿನಿಟ್ಸ್ ಅಥವಾ ನಮಗೆ ಸಿಕ್ಕಿರೋ ಫೈವ್ ಮಿನಿಟ್ಸಲ್ಲಿ ನಾವು ಅದನ್ನ ಎಷ್ಟು ಚೆನ್ನಾಗಿ ಯೂಟಿಲೈಸ್ ಮಾಡ್ತೀವಿ ಅದ್ರ ಮೇಲೆ ನಮ್ಮದು. ಸೊ ಆ್ಯಸ್ I said, ಲೈಫಲ್ಲಿ ಯಾವ ಆಪರ್ಚುನಿಟೀಸ್ ಬರ್ತದೆ, we should be ready for that. ಅದರಲ್ಲಿ ನಮ್ಮದು ಬೆಸ್ಟ್ ಗೇಮ್ ಇದೆ, ಆಗ ತೋರಿಸ್ಬೇಕು. I think there were some moments. ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಬೆಂಚಲ್ಲಿ ಇರ್ತಾ ಇದ್ದೆ, ನಂದು ಒಬ್ಬ ಪ್ಲೇಯರ್ಗೆ ಇಂಜೂರ್ ಆಯಿತು ಆ ಬಿಗ್ ಟೂರ್ನಮೆಂಟಲ್ಲಿ. ಸೊ ಆಗ ನನ್ನ ಇಳಿಸಿದ್ರು.
ಓಕೆ, ಅನಿವಾರ್ಯವಾಗಿ ನಿಮಗೆ ಅವಕಾಶ ಸಿಕ್ತು.
ಸೊ ಆಗ ನನಗೆ ನಂದು ಆಪರ್ಚುನಿಟಿ, ಅವಕಾಶ ಸಿಕ್ತು ನನಗೆ. ನಮ್ಮ ಲಕ್ಕಿಗೆ ನಮ್ಮ ಅವತ್ತು ಸೆಲೆಕ್ಟರ್ಸ್ ಬಂದಿದ್ರು ನೋಡೋಕ್ಕೆ ಅಥವಾ ಏನು, ಅವತ್ತು ಆ ಮೇ ಬಿ ಆ ಟ್ವೆಂಟಿ ಮಿನಿಟ್ಸ್ ನನ್ನ ಬೆಸ್ಟ್ ಗೇಮ್ ಆಗಿರಬೇಕು. ಆ ನೋಡ್ಬಿಟ್ಟು ನನ್ನ ಆ ಟೂರ್ನಮೆಂಟಲ್ಲಿ ಸ್ವಲ್ಪ ಫಾಲೋ ಮಾಡಿಬಿಟ್ಟು ಇವನ್ ಪ್ರೋಗ್ರೆಷನ್ ಹೆಂಗೆ ಅಂತ ನೋಡ್ಬಿಟ್ಟು ನನಗೆ junior India under twenty one national ಕ್ಯಾಂಪ್ಗೆ ಅವಕಾಶ ಸಿಕ್ತು ಮೇಡಮ್.
ಅವಾಗ ನಿಮಗೆ ಎಷ್ಟು ಏಜು?
ನೈನ್ಟೀನ್ ಪ್ಲಸ್ ಇದ್ದಿರ್ಬೇಕು madam. So under twenty one ಇದು ನೈನ್ಟೀನ್ ಪ್ಲಸ್.
ಡಿಗ್ರಿ.
ಹೌದು madam, I think first year degree ಇದ್ದಿರ್ಬೇಕು
ಆ ಸೆಲೆಕ್ಷನ್ ಆಗಿದ್ದ ಖುಷಿ ಹೇಗಿತ್ತು ನಿಮಗೆ?
ಮೇಡಮ್. ಅಫ್ಕೋರ್ಸ್ ನಾವು ಮೇಡಮ್ ಟೆಂತ್ ಆದಮೇಲೆ ನೀವು ಈ ಟೂ ಇಯರ್ಸ್ ಇದೆಯಲ್ಲ ಮೇಡಮ್ ಪಿ ಯು ಸಿ, ಇದೇ ಹಾರ್ಡ್ ವರ್ಕಲ್ಲಿ ಅಂದರೆ ನಾವು ಆ ಜೂನಿಯರ್ ಇಂಡಿಯಾ ಕ್ಯಾಂಪ್ಗೆ ಹೋಗಬೇಕು ಅಂತ ಹಾರ್ಡ್ ವರ್ಕ್.
ಪ್ರತಿಯೊಬ್ಬರು ಕನ್ಸೋದು.
ಯಾಕಂದರೆ ಅದರಿಂದನೇ that is the next step. Under sixteen ಆಯಿತು, ಈಗ under twenty one is the next big step. ಯಾಕಂದರೆ ಜೂನಿಯರ್ ವರ್ಲ್ಡ್ ಕಪ್ ಇರ್ತದೆ ಆ ವರ್ಷ. ಸೊ I think ಆ ಮೂಮೆಂಟು, ಆ ಆ ಮ್ಯಾಚ್ ನನ್ನ ಲೈಫ್ದು ಟರ್ನಿಂಗ್ ಪಾಯಿಂಟ್, ನಾನು ಮರೆಯೋಕ್ಕೂ ಆಗಲ್ಲ. ಅವನ ಇನ್ನೊಬ್ಬ ಪ್ಲೇಯರ್ ಇಂಜರ್ ಆದ, ನಾನು ಒಳಗಡೆ ಬಂದೆ, ನಂದು ಆಟ ಚೆನ್ನಾಗಾಯಿತು. ಲಕ್ಕಿಲಿ ನೋಡೋರು ಯಾರು ಸೆಲೆಕ್ಟರ್ಸ್ ನೋಡಿದ್ದಾರೆ, ಅಪ್ರಿಷಿಯೇಟ್ ಮಾಡಿಬಿಟ್ಟು ನನ್ನ ನ್ಯಾಷನಲ್ ಕಮ್ ಅಂಡರ್ ಟ್ವೆಂಟಿ ಒನ್ಗೆ ಕರೆದ್ರು.
Okay,
Yeah, it was in two thousand three end December ಹಂಗೆ.
ಅದಾದ ನಂತರ ಫಸ್ಟ್ ಗೇಮ್ ಎಲ್ಲ ಆಡಿದ್ರಿ, ಹೇಗೆ ಏನು?
ಅದಾದಮೇಲೆ I think two thousand ಫೋರಲ್ಲಿ
daily practice ಹಾಗಾದ್ರೆ ನಿಮ್ಮದು ಅವಾಗ?
ಮೇಡಮ್ ನ್ಯಾಷನಲ್ ಕ್ಯಾಂಪ್ ಆದಮೇಲೆ daily practice, morning evening practice. ಆಮೇಲೆ ನೀವು ನ್ಯಾಷನಲ್ ಕ್ಯಾಂಪ್ ಹೋದಾಗ ಆಗ daily practice, professional trainers, professional coaches ಅದೆಲ್ಲ. ಸೊ then you then ಅಲ್ಲೂ ಅಲ್ಲೂ ಸೇಮ್ ಮೇಡಮ್, ಅಲ್ಲೂ ಒಂದು ಒಂದು ಫಾರ್ಟಿ ಮೆಂಬರ್ಸ್ ಇರ್ತಾರೆ. ಅದರಲ್ಲೂ you have to come into that eighteen. So ಅದ್ರ ಅದು ಫೈಟ್ ಇದೆ. So it is not that ನೀವು ನೀವು ಒಂದು ಒಂದು ನಾರ್ಮಲ್ ನ್ಯಾಷನಲ್ ಟೂರ್ನಮೆಂಟ್ ಸೆಟಪಿಂದ ಸೆಲೆಕ್ಟ್ ಆಗ್ಬಿಟ್ಟು ಈಗ ಆ ಶಾರ್ಟ್ ಲಿಸ್ಟ್ ಆಗಿದ್ದೀರಾ ನೀವು the best.
ಎಷ್ಟು ಕರ್ನಾಟಕದಿಂದ ನೀವಿದ್ದಾಗ ಎಷ್ಟು ಜನ ಬಂದರು
ನಾವು ಇದ್ದಾಗ ಒಂದು ಸೆವೆನ್ ಏಯ್ಟ್ ಮೆಂಬರ್ಸ್ ಇದ್ರು ಮೇಡಮ್.
ನಿಮ್ಮ ಜೊತೆ?
ಹೌದು ಹೌದು ಮೇಡಮ್, ಸೆವೆನ್ ಏಯ್ಟ್ ಮೆಂಬರ್ಸ್ ಆ ಗ್ರೂಪಲ್ಲಿ.
ಅದ್ರಲ್ಲಿ ಎಷ್ಟು ಜನ ಸೆಲೆಕ್ಟ್ ಆದರು?
ನಾವು ಒಂದು ಫೈವ್ ಮೆಂಬರ್ಸ್ ಇರ್ತಾ ಇದ್ವಿ madam, five six members regular ಆಗಿ. ನಾವು ಜೂನಿಯರ್ದಲ್ಲಿ ತುಂಬ ಆಲ್ಮೋಸ್ಟ್ ಕೊಡಗಲ್ಲೇ ಹೇಳ್ಬೋದು ಮೇಡಮ್.
ಯಾವ್ಯಾವ ಭಾಗದವರು?
ಆಲ್ಮೋಸ್ಟ್ ಕೊಡಗು, ಹರಿಪ್ರಸಾದ್ ಕುಶಾಲನಗರ, ವಿನಯ್ ಮಡಿಕೇರಿ, ರಘುನಾಥ್ ಕೊಡಗು, S V Sunil Kodagu. So almost ಕೊಡಗುನವರೇ ಎಲ್ಲ, ಎಲ್ಲ ಹಾಸ್ಟೆಲಿಂದ ಅದೇ ಒಂದು ಬ್ಯಾಚ್ ಇತ್ತು ನಮ್ಮದು. ಸೊ
ನ್ಯಾಷನಲ್ ಟೂರ್ನಮೆಂಟಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ತಿದ್ದಿದ್ದು, ಗೇಮ್ ನಡೀತಿದ್ಲ ಆ ಪ್ಲೇಸ್ಗೆ ಹೋಗ್ತಾ ಇದ್ರ ಒಂದ್ ಎರಡು ಮೂರು ತಿಂಗಳು, ಅಥವಾ ಇಲ್ಲೇ ಪ್ರಾಕ್ಟೀಸ್ ಮಾಡ್ಕೊಂಡು ಗೇಮ್ ಇದ್ದಾಗ ಮಾತ್ರ ಅಲ್ಲಿ ಹೋಗ್ತಾ ಇದ್ರ, ಹೇಗೆ ಏನು?
ಹೌದು ಹೌದು. ಸೊ ಇಂಟರ್ನ್ಯಾಷನಲ್ ಹೇಳ್ತಾ ಇದ್ರೆ ನ್ಯಾಷನಲ್ಸ್ ಮೇಡಮ್?
ನ್ಯಾಷನಲ್
ನ್ಯಾಷನಲ್ ಇದ್ದಾಗ ಮೇಡಮ್ ಲೈಕ್ ಇಲ್ಲೇ ನಾವು ಸ್ಟೇಟ್ ಅಂದರೆ ಇದೇ ಗ್ರೌಂಡ್ ನಮಗೆ ಟ್ರೈನಿಂಗ್ ಸೆಂಟರ್ಸು. ಆಮೇಲೆ ಎಲ್ಲಿ ಇರ್ತದೆ say two three days before ಹೋಗ್ಬಿಟ್ಟು ಅಲ್ಲಿ ಟೂರ್ನಮೆಂಟ್ ಡೈರೆಕ್ಟ್ ಟೂರ್ನಮೆಂಟ್ಗೆ ಹೋಗ್ತಾ ಇದ್ವಿ.
ಇದೇ ಹಾಸ್ಟೆಲಲ್ಲಿ ಉಳ್ಕೋತಿದ್ದಿದ್ದ?
ಹೌದು ಮೇಡಮ್, ಇದೆ ಅದೇ ಇದೇ ಹಾಸ್ಟೆಲ್ ಮೇಡಮ್ ನಮ್ಮದು.
ಎಲ್ಲಿ ಸರ್? ಇಲ್ಲೇನಾ ನಿಮ್ಮ ರೂಮ್ ಇದ್ದಿದ್ದು?
ಅಲ್ಲಿ ಇದೆ ಮೇಡಮ್, ಅಲ್ಲಿ ಇದೆ, ಹೋಗ್ಬೋದು, ಆಮೇಲೆ ಕರ್ಕೊಂಡು ಹೋಗ್ತೀನಿ.
ಓಕೆ. ಹಾಂ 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 ಹಾಂ.
ಸೊ ಇದೇ ಹಾಸ್ಟೆಲಲ್ಲಿ ಇದೇ ground. So initially schooling Indian high school ಅಲ್ಲಿ ಹಾಸ್ಟೆಲ್ ಇದೆ, ಅಲ್ಲೂ ಇನ್ನೂ ಹಾಸ್ಟೆಲ್ ಇದೆ. ಬಟ್ ಸ್ಪೋರ್ಟ್ಸ್ ಹಾಸ್ಟೆಲ್ ಕ್ಲೋಸ್ ಮಾಡಿದ್ದಾರೆ, ಹಾಸ್ಟೆಲ್ಸ್ ಇನ್ನೂ ಇದೆ. ಸೊ ಬೇರೆ ಮಕ್ಕಳಿದ್ದಾರೆ. ಸೊ ಟೆಂತ್ ಆದಮೇಲೆ ನಾವು ಎಲ್ಲರೂ ಇಲ್ಲಿಗೆ ಬರ್ತೀವಿ. ಇದು ಫಸ್ಟ್ ಟೈಮ್ ನಮಗೆ ಆಸ್ಟ್ರೋಟರ್ಫ್ ಪ್ರಾಕ್ಟೀಸ್ ಸ್ಟಾರ್ಟ್ ಆಗೋದೇ ಟೆಂತ್ ಆದಮೇಲೆ, ಫಸ್ಟ್ ಪಿ ಯು ಸಿಗೆ ಇಲ್ಲಿ ಯಾವಾಗ ನಾವು ಈ ಹಾಸ್ಟೆಲ್ ಬರ್ತೀವಿ. ಇದೇ ಹಾಸ್ಟೆಲು, ಇದೇ ground. So Saint Joseph's P U college Residency Road ಅಲ್ಲಿ ಅದು ಕಾಲೇಜ್ ನಮ್ಮದು.
ಹಂಗೆ ಸಾಕಷ್ಟು ಮೆಮೊರೀಸ್ ಇದೆ ಇಲ್ಲಿಗೆ ಬಂದ್ರೆ.
ಖಂಡಿತ ಮೇಡಮ್, ಖಂಡಿತ
ನಿಮ್ಮ ಚೈಲ್ಡ್ಹುಡ್ ಡೇಸಿಂದ ಹೇಳಿ ಒಂದ್ ಕಡೆಯಿಂದ ಎಲ್ಲ ನೆನಪಿಗೆ ಬಂದ್ಬಿಡುತ್ತೆ.
ಖಂಡಿತ ಮೇಡಮ್, ಖಂಡಿತ. I mean ಇಲ್ಲಿ ಇಲ್ಲೇ ಇದ್ವಿ, ಇಲ್ಲೆಲ್ಲ ಪಿ ಯು ಸಿ ಡಿಗ್ರಿ ಎಲ್ಲ ಇಲ್ಲೇ ಇದ್ವಿ. ಸೊ I mean ತುಂಬ ಒಳ್ಳೆ ಮೆಮೊರಿ.
ಇವ್ರ ಥರ ಅವಾಗ ನೀವು ಓಡಾಡ್ತದೆ.
ಖಂಡಿತ ಮೇಡಮ್, ಹೌದು
ಮತ್ತೆ ಇನ್ವೆಸ್ಟ್ ಬೇಕಲ್ಲ ಸರ್, ಇವಾಗ ಸ್ಟಿಕ್ಕಿಗಿರ್ಬೋದು, ಬಾಲ್ಗಿರ್ಬೋದು, ಮತ್ತೆ ಪ್ರೊಟೆಕ್ಟ್ ಪ್ರೊಟೆಕ್ಷನ್ಗೆ ಲೆಗ್ ಹ್ಯಾಂಡ್ ಎಷ್ಟು ಮಂತ್
ಹೌದು ಮೇಡಮ್, ಹೌದು ಹೌದು ಮೇಡಮ್. ಆ್ಯಕ್ಚುಲಿ ಮುಂಚೆಗಿಂತ ಈಗ sport also has become expensive. ಯಾಕಂದರೆ ಸೊ ಮೇಡಮ್ ಮುಂಚೆ ವುಡನ್ ಸ್ಟಿಕ್ಸ್ ಇರ್ತಾ ಇತ್ತು, ಗುಡ್ ವುಡನ್ ಸ್ಟಿಕ್ಸೇ ಸಾವಿರ ರೂಪಾಯಿ ಸಿಗ್ತಾ ಇತ್ತು ಟೂ ತೌಸಂಡ್ ಸೆವೆನ್ ಏಯ್ಟಲ್ಲಿ.
ಮುಂಚೆ ನೀವಿದ್ದಾಗ ಏನೇನು ಯೂಸ್ ಮಾಡ್ತಾ ಇದ್ರಿ? ಓಕೆ, ಅದೇ ಕಾಸ್ಟ್ಲಿ
ಅದೇ ಕಾಸ್ಟ್ಲಿ ಆಗ thousand rupees, six hundred eight hundred thousand rupees ಹಂಗೆ. ಶೂಸ್ ಆಗ ನಾವು ಆಫ್ಕೋರ್ಸ್ ಅಷ್ಟು ಅಫೋರ್ಡ್ ಮಾಡೋಕ್ಕಾಗ್ತಿಲ್ಲ, but six hundred four hundred rupees shoes ಎಲ್ಲ ಸಿಗ್ತಾ ಇತ್ತು, ಸ್ಪೋರ್ಟ್ಸ್ ಶೂಸ್. ಗುಡ್ ಇನಫ್, ಒಂದು ಮೂರು ತಿಂಗಳು ಬರ್ತದೆ ಮೇಡಮ್, ಮೂರು ನಾಲ್ಕು ತಿಂಗಳು ಹರಿದೋಯ್ತದೆ. ಸೊ ಅದೊಂದು ಎಕ್ಸ್ಪೆನ್ಸು. ಸೊ ಅದೇ ಬಟ್ ಸ್ಟಿಕ್ಕು ಮುರಿತಾ ಇತ್ತು, ವುಡನ್ ಸ್ಟಿಕ್ಸ್ ಎಲ್ಲ ಮೇಡಮ್. ಸೊ ಬಾಲ್ ಹಾರ್ಡು ಅದೆಲ್ಲ ಮುರಿತಾ ಇತ್ತು. ಹೋಗ್ತಾ ಹೋಗ್ತಾ I mean with technology, with science ಎಲ್ಲ. ಸೊ ಈವನ್ ಇದು ಸೊ ಕಾಂಪೋಸಿಟ್ ಹಾಕೀಸ್ ಬಂತು. ಸೊ ನೋಡೋದೇ ಬೇಸಿಕ್ ಲೆವೆಲ್ ಲೈಕ್ ಇದು ಒಂದು ಫೈವ್ ತೌಸಂಡ್ ಬರ್ತದೆ ಮೇಡಮ್. ಇದು
ಸರ್. ಇದಕ್ಕೆ ಸ್ಟಿಕ್ಕಿಗೆ five thousand basic.
five thousand madam basic madam.
ಹಂಗಾರೆ ಪ್ರೋ ಲೆವೆಲ್ ಎಷ್ಟು?
ಮೇಡಮ್ ಇದು ಟ್ವೆಂಟಿ ಫೈವ್ ತೌಸಂಡ್ ಮೇಡಮ್ ಇದು.
ಎರಡು ಗ್ರಾಮ್ ಗೋಲ್ಡ್ ಬರುತ್ತಲ್ಲ ಸರ್
ಸೊ ಮೇಡಮ್ ಸ್ಪೋರ್ಟ್ ಇದು. ಸೊ ನಂದು ಸ್ಪಾನ್ಸರ್ ಲೈಕ್ ಮೇಝಾನಿಂದ sponsored, so Australian make madam ಇದು. ಸೊ ಅದರಿಂದ ಪರ್ಚೇಸ್ ಮಾಡೋಕೆ ಹೋದರೆ twenty five to twenty eight thousand ಬರ್ತದೆ.
ನಿಮ್ಮದು?
ಹೌದು, ಇದು ಒಂದು ಫೈವ್ ತೌಸಂಡ್ ಬರ್ತದೆ, twenty five thousand madam.
ಓಕೆ, ಇದು ಫೈವ್ ತೌಸಂಡ್, ನಿಮ್ಮದು twenty five thousand sir. ಇದಕ್ಕೆ ಇದಕ್ಕೆ ಏನು difference sir?
Stroke play, carbon levels ಎಲ್ಲ ಡಿಫ್ರೆಂಟ್ ಇದೆ. ಇಲ್ಲೆಲ್ಲ ಮೆನ್ಷನ್ ಮಾಡಿದ್ದಾರೆ ನೋಡಿ madam, carbon levels,
Okay okay. ಅಂದರೆ ಇದಕ್ಕಿಂತ ಇದು ಲಾಂಗ್ ಬರುತ್ತಾ?
long lasting, power, control ಅದೆಲ್ಲ ತುಂಬ ವ್ಯತ್ಯಾಸ ಇರುತ್ತೆ ಮೇಡಮ್.
Okay
ಹಿಟ್ಟಲ್ಲಿ ನಿಮಗೆ ಫೀಲ್ ಗೊತ್ತಾಯ್ತದೆ. ಆಮೇಲೆ ಇದರಲ್ಲಿ ಹಿಟ್ ಹೊಡೆದ್ರು ಇದರ ನಿಮಗೆ ಶಾಕ್ ಬರೋಕ್ಕಿಲ್ಲ, ಹಿಟ್ ಹೊಡೆದಾಗ ಶಾಕ್ ಬರ್ತದೆ ಒಂಥರ.
ಓಕೆ ಓಕೆ ರಿವರ್ಸ್ ಆಗಿ ಶಾಕ್.
ಹಾಂ, ರಿವರ್ಸ್ ಶಾಕ್ ಇದು ಇದರಲ್ಲಿ ಎಲ್ಲ ಬರೋಕ್ಕಿಲ್ಲ. So too much science and technology ಅದರಿಂದ.
ಬೇರೆ ಆಟ ಇದೆ ಇವಾಗ ಇಂಡಿಯಾದ ಸಾಕಷ್ಟು ಗೇಮ್ಗಳಿದೆ, ಬಟ್ ಹಾಕಿಗೆ ಸೇರ್ಕೋಬೇಕಂತ ನಿಂಗೆ ಯಾಕೆ ಅನಿಸ್ತು? ನಿಮ್ಮ ಹೆಸರು?
ವಿಕಾಸ್ ಗೌಡ.
ಯಾವೂರು?
ಹಾಂ ಸರ್.
ಹಾಕಿಗೆ ಕ್ರಿಕೆಟ್ ಅಷ್ಟು ಕ್ರೇಜ್ ಇಲ್ಲ, ಇವಾಗೆಲ್ಲ ಕ್ರಿಕೆಟ್ ಕ್ರಿಕೆಟ್ ಹಿಂದೆ ಬಿದ್ದಿದ್ದಾರೆ. ನೀವ್ಯಾಕೆ ಹಾಕಿ ಹಿಂದೆ ಬಂದಿರೋದು?
ಅಂದರೆ ನನಗೆ ಫ್ಯಾಮಿಲಿ ಯಾರು ಸ್ಪೋರ್ಟ್ಸ್ ಪರ್ಸನ್ ಇಲ್ಲ, ಒಬ್ಬನಾರು ಇರಬೇಕು ಅಂತ ನಮ್ಮ ಅಪ್ಪ ನೋಡಿ ಹಾಸನಲ್ಲಿ ಒಂದು ಟ್ರೈನಿಂಗ್ ಕರೆದ್ರು ಕೋಚು, ಅದರಲ್ಲಿ ನೋಡಿ ಸೆಲೆಕ್ಟ್ ಆಗಿ ಬಂದಿದ್ದು.
ಹ್ಞೂ ಓಕೆ.
ಅಲ್ಲಿಂದ ಇಲ್ಲಿ ತನಕ ಬಂದಿದ್ದೀನಿ.
ಹಾಕಿನೇ ಯಾಕೆ?
ಹಾಕಿ ಹಾಕಿ ಅಂದರೆ ಒಂಥರ ಡಿಫ್ರೆಂಟ್ ಗೇಮ್ ಅದು. ಆಗ ಕ್ರಿಕೆಟ್ ಆದರೆ ಎಲ್ಲ ಆಡ್ತಾರೆ, ಹಾಕಿ ಟ್ರೈನ್ ಆದವ್ರು ಮಾತ್ರ ಆಡಬೇಕು, ಹಂಗಾಗಿ.
ಕ್ರಿಕೆಟ್ ಆದರೆ ಎಲ್ಲ ಆಡ್ತಾರೆ, ಹ್ಯೂಜ್ ಫ್ಯಾನ್ ಫಾಲೋವರ್ಸ್ ಇದ್ದಾರಲ್ಲ.
ಅದಕ್ಕೆ ಮ್ಯಾಮ್ ಕ್ರಿಕೆಟ್ ಆದರೆ ನೋಡಿ ಈಗ ಚಿಕ್ಕ ಮಕ್ಕಳು ಬೇಕಾದ್ರೆ ಬ್ಯಾಟ್ ಇಟ್ಕೊಂಡು ಹಿಂಗೆ ಬೀಸ್ತಾರೆ, ಆದರೆ ನಾವು ಹಾಕಿ ಹಂಗಲ್ಲ, ಟ್ರೈನ್ ಆಗಬೇಕು.
ಓಕೆ.
ಅದಕ್ಕೆ ಅಂತಲೇ ಪಾಸಸ್ ಇರುತ್ತೆ, ಸ್ಕೂಪ್ ಬಾಲ್ಸ್ ಇರುತ್ತೆ, ಅವೆಲ್ಲ ಎಲ್ಲರೂ ಹಾಕೋಕ್ಕಾಗಲ್ಲ, ಅದಕ್ಕೆ ಡಿಫ್ರೆಂಟಾಗಿರಲಿ ಸರ್.
ನಿಮ್ಮ ಮುಂದೆನೇ ಸೂಪರ್ ಕೋಚ್ ಇದ್ದಾರಲ್ಲ ವಿಕ್ ಸರ್ ಬಗ್ಗೆ ಹೇಳಿ, ಹೇಗನ್ಸುತ್ತೆ ಸರ್ನ ನೋಡಿದಾಗ ನಿಮಗೆ?
ಸರ್ ನೋಡಿ ಒಬ್ಬರು ರೋಲ್ ಮಾಡೋದಿದ್ದಂಗೆ ಸರ್, ಹೆವಿ ಆಡ್ತಾರೆ, ಚೆನ್ನಾಗಿ ಆಡ್ತಾರೆ. ಅವ್ರಿಗೆ ಇಷ್ಟು ವಯಸ್ಸಾಗಿರೋ ಬಂದು ಇಲ್ಲಿ ಚೆನ್ನಾಗಿ ಓಡ್ತಾರೆ, ಆಡ್ತಾರೆ, ನಮ್ಮಂಗೆ ನಮ್ಮ ಜೊತೆನೇ ಚೆನ್ನಾಗಿ ಆಡ್ತಾರೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.